ಸೊ ಗೈಸ್, ಕಳೆದ ಒಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಆ, ಸದ್ದು ಮಾಡ್ತಿರುವಂಥ ಅಪ್ಲಿಕೇಶನ್ ಅಂದರೆ ಅದು ಅರಟ್ಟೈ ಮೆಸೆಂಜರ್. ಲೈಕ್ ಇದು ಸೇಮ್ ಏನು ಅಂತಂದರೆ, ಒಂದು ವಾರಕ್ಕಿಂತ ಮುಂಚೆ ಕೇವಲ ಒಂದು ಲ್ಯಾಕ್ ಮಾತ್ರ ಒನ್ ಲ್ಯಾಕ್ ಮಾತ್ರ ಡೌನ್ಲೋಡ್ಸ್ ಇತ್ತು. ಇವತ್ತಿನ ದಿನದಲ್ಲಿ ನೋಡ್ಬೋದು ನೀವು, ಟೆನ್ ಲ್ಯಾಕ್ ಪ್ಲಸ್ ಡೌನ್ಲೋಡ್ ಇದೆ ಇದರಲ್ಲಿ. So ten lakh plus download ಇದೆ. ಆಮೇಲೆ ಫೋರ್ ಪಾಯಿಂಟ್ ಏಯ್ಟ್ ರೇಟಿಂಗ್ ಇದೆ. ಸೊ ಈ ಅಪ್ಲಿಕೇಶನಲ್ಲಿ ಬೇಸಿಕಲಿ ಇದೊಂದು ವಾಟ್ಸಪ್ ಥರನೇ ಯೂಸ್ ಆಗುತ್ತೆ. ಸೇಮ್ ಇದರಲ್ಲೂ ಕೂಡ ನೀವು ವಾಟ್ಸಪ್ಪಲ್ಲಿ ಯಾವ ರೀತಿ ವಿಡಿಯೋ ಕಾಲ್ ಮಾಡ್ತೀರಾ, ವಾಯ್ಸ್ ಕಾಲ್ ಮಾಡ್ತೀರಾ, ಅದೇ ರೀತಿಯಾಗಿಯೇ ಇದರಲ್ಲೂ ಇದೆ. ಅರಟೈ ಮೆಸೆಂಜರಲ್ಲಿ ಇದೊಂದು ಮೇಡ್ ಇನ್ ಇಂಡಿಯಾ ಅಪ್ಲಿಕೇಶನ್ಸು. ಜೋಹೋ ನಿಮಗೆಲ್ಲ ಗೊತ್ತಿರುತ್ತೆ, ಜೋಹೋ ಕಂಪ್ನಿನೇ ಇದನ್ನೊಂದು ಕ್ರಿಯೇಟ್ ಮಾಡಿರುವಂಥದ್ದು Arattai S S M S. So ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇದರಲ್ಲಿ ನೀವು ನೋಡಿದ್ರೆ ಸೇಮ್ ಎಲ್ಲ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ನೀವು ನೋಡಿದ್ರೆ ನಿಮಗೆಲ್ಲ ಸೇಮ್ ಯಾವ ರೀತಿ ಚಾನಲ್ಸನ್ನು ಕ್ರಿಯೇಟ್ ಮಾಡ್ತೀರಿ ವಾಟ್ಸಪ್ನಲ್ಲಿ, ಅದೇ ರೀತಿ ಚಾನಲ್ಸನ್ನು ಕೂಡ ಕ್ರಿಯೇಟ್ ಮಾಡ್ಬೋದು ಇದರಲ್ಲಿ. ಏನೋ ಚಾಟ್ ಕೂಡ ಮಾಡ್ಬೋದು. ಆ್ಯಂಡ್ ಅದರ ಜೊತೆಗೆ ವಾಯ್ಸ್ ಕಾಲಿಂಗ್ ಕೂಡ ಇದರಲ್ಲಿ ಇದೆ. ಆಮೇಲೆ ಪಾಕೆಟ್ ಅಂತ ಒಂದಿದೆ ಎಕ್ಸ್ಟ್ರಾ. ಸೊ that ನೀವು ಪಾಕೆಟ್ ಅಂದರೆ ನೋಟ್ಬುಕ್ ಥರ, ಅಂದರೆ ನೀವೇನಾದರೂ ಟೈಪ್ ಮಾಡಿ ಇಟ್ಕೊಬೋದು, ಆಮೇಲೆ ಸೇವ್ ಮಾಡಿ ಇಟ್ಕೊಬೋದು. ಸೊ ಆ ರೀತಿ. ಆ್ಯಂಡ್ ಅದರ ಜೊತೆಗೆ ಸ್ಟೋರೀಸ್ ಕೂಡ ಶೇರ್ ಮಾಡ್ಬೋದು. ನೀವು ಯಾವ ರೀತಿ ವಾಟ್ಸಪ್ನಲ್ಲಿ ಸ್ಟೋರಿ ಶೇರ್ ಮಾಡ್ತೀರಾ, ಅದೇ ರೀತಿಯಾಗಿ ಇದರಲ್ಲೂ ಕೂಡ ನೀವು ಸ್ಟೋರೀಸನ್ನು ಇದರಲ್ಲಿ ಶೇರ್ನ ಮಾಡ್ಬೋದು. ಸೊ ಬೇಸಿಕಲಿ ಹೇಳಬೇಕು ಅಂತಂದರೆ ಇದರಲ್ಲಿ ಕಂಪ್ಲೀಟಾಗಿ ಇಲ್ಲಿ ಕಾಲ್ ಇದೆ. ಕಾಲಲ್ಲಿ ಹೋಗ್ಬಿಟ್ಟು ಕಾಲ್ ಆಗಲಲ್ಲಿ ನೀವು ಏನಿದೆ ಕಾಲ್ ಕೂಡ ಮಾಡ್ಬೋದು ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ. ಸೊ ಬೇಸಿಕಲಿ ಸೇಮ್ ಅಂದರೆ ವಾಟ್ಸಪ್ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇದು ಕೂಡ ವರ್ಕ್ ಆಗುತ್ತೆ. ಆ್ಯಂಡ್ ಯುನೋ ಇದೊಂದು made in India application, but ಇವಾಗ ಕಾಲ್ಸ್ ಮಾತ್ರ ಎಂಡ್ ಟು ಎಂಡ್ ಇನ್ಕ್ರಿಪ್ಟೆಡ್ ಇದೆ. ಆ್ಯಂಡ್ ಚಾಟ್ಸ್ ಕೂಡ ಇವಾಗ ಎಂಡ್ ಟು ಎಂಡ್ ಏನೋ ಇನ್ಕ್ರಿಪ್ಟೆಡ್ ಹೋಗಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಮೇ ಬಿ ನೆಕ್ಸ್ಟ್ ಅಪ್ಡೇಟ್ನಲ್ಲಿ ಅದು ಕೂಡ ಎಂಡ್ ಟು ಎಂಡ್ ಇನ್ಕ್ರಿಪ್ಟೇಷನ್ ಬರುತ್ತೆ ಅದರಲ್ಲೂ. ಸೊ ನೀವು ಚೆಕ್ಔಟ್ ಮಾಡಿಲ್ಲ ಅಂದರೆ ಚೆಕ್ಔಟ್ನ ಮಾಡ್ಬೋದು. ಇದೊಂದು ಅರಟ್ಟೈ ಅಪ್ಲಿಕೇಶನ್ಸ್ which is ವಾಟ್ಸಪ್ನ ಒಂದು ಆಲ್ಟರ್ನೇಟಿವ್ ಅಂತ ಹೇಳ್ಬೋದು. ವಾಟ್ಸಪ್ಗಿಂತ ಜಾಸ್ತಿ ಆಪ್ಷನ್ನೇ ಇದರಲ್ಲಿದೆ. ಲೈಕ್ ನಾವು ಮೀಟಿಂಗ್ ಕೂಡ ನೀವು ನೋಡ್ಬೋದು, ಮೀಟ್ ನಾವು ಅಂತಿದೆ, ಜಾಯಿನ್ ಇದೆ, ಶೆಡ್ಯೂಲ್ ಇದೆ. ಸೊ ತುಂಬ ಸುಮಾರು ಅಪ್ಲಿಕೇಶನ್ಸ್ ಇನ್ನೂ ಆಪ್ಷನ್ಸ್ಗಳು ಇದ್ರೆ ಇದರಲ್ಲಿ ಇದೆ ಆ, ಈ ಒಂದು ಆ್ಯಪ್ನಲ್ಲಿ, ಅರಟೈ ಮೆಸೆಂಜರ್ನಲ್ಲಿ. ಸೊ ಚೆಕ್ಔಟ್ ಮಾಡಿಲ್ಲ ಅಂದರೆ ಚೆಕ್ಔಟ್ನ ಮಾಡಿ. ಡೌನ್ಲೋಡ್ ಏನೋ ಇದರಲ್ಲಿ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗಿ ಅರಟೈ ಅಂತ ಸರ್ಚ್ ಮಾಡಿ. ಇಲ್ಲಿ ನೋಡಿ, Arattai S M S messenger ಈ ರೀತಿ ಬರುತ್ತೆ. ಸೊ ಇದನ್ನು ನೀವು ಜೋಹೋ ಕಾರ್ಪೊರೇಷನ್ ಅಂತ ಇರೋದು, ಇದನ್ನು ಡೌನ್ಲೋಡ್ ಮಾಡಿಕೊಂಡು ಯೂಸನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಕಾಲಿಂಗಲ್ಲೆಲ್ಲ ಕ್ರಿಸ್ಟಲ್ ಕ್ಲಿಯರ್ ಇದೆ. ವಿಡಿಯೋ ಕಾಲು ಕೂಡ ತುಂಬ ಚೆನ್ನಾಗಿದೆ ಗೈಸ್. ಚೆಕ್ಔಟ್ ಮಾಡಿಕೊಳ್ಳಿ, ಡೌನ್ಲೋಡ್ನ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಅಥವಾ ಆಲ್ರೆಡಿ ನೀವು ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ ಯಾವ ರೀತಿ ಇದೆ ಅಂದ್ಬಿಟ್ಟು ಈ ಒಂದು ಕಮೆಂಟಲ್ಲಿ ತಿಳಿಸಿ ಗೈಸ್.